Dr Malini S Suttur, chairperson of department of genetics and genomics, University of Mysuru. ನಾವು ಕಳೆದ ಕೆಲವು ಸಂಚಿಕೆಗಳ ಹಿಂದೆ ಒಂದು ವಿಚಾರ ಮಾತಾಡಿದರು ಮೇಡಮ್ ಅವರು. ಏನಂದರೆ ಹೆಣ್ಮಕ್ಳು ಗರ್ಭಧಾರಣೆ, ವಿವಾಹ ಮತ್ತು ಗರ್ಭಧಾರಣೆ ವಯಸ್ಸು ಯಾವ ಯಾವ ಫೇಸಲ್ಲಿದ್ದರೆ ತುಂಬ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು, ಅವ್ರಿಗೂ ಒಳ್ಳೆಯದು ಅನ್ನೋ ಮಾತನ್ನು ಹೇಳಿದರು. 30ರ ಒಳಗಡೆ ಆ ಟೈಮ್ ಆ ಥರದ್ದು ಹೇಳಿದ್ದು ನೀವು ನೆನಪಿದೆ ನನಗೆ.
ಹೌದು ಹೌದು ಹೌದು
ಕೆಲವರು ಸೆಲೆಬ್ರಿಟಿಗಳು 50 ವರ್ಷ, 60 ವರ್ಷ, 70 ವರ್ಷ ಆದಮೇಲೂ ಕೂಡ ಮಕ್ಕಳು ಮಾಡ್ಕೊಂಡಿದ್ದಾರೆ. ಸೆಲೆಬ್ರಿಟಿಗಳೆಲ್ಲ ಜನಸಾಮಾನ್ಯರು ಮಾಡ್ಕೊಂಡಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಮಾಡ್ಕೊಂಡಿರೋದನ್ನು ನಾವು ನೋಡಿರ್ತೀವಿ. ಅಜ್ಜಿ ಆದಮೇಲೆ ಮಗು ಹೆತ್ತರು, ಈ ಥರದ್ದೆಲ್ಲ ಒಂದಷ್ಟು ಸುದ್ದಿಗಳನ್ನ ನಾವು ಕೇಳಿದ್ವಿ. ಸೊ ಹೀಗಾಗಿ ನೀವು ಹೇಳೋದು ಅಷ್ಟು ಸರಿಯಲ್ಲ ಅನ್ನೋ ಕಮೆಂಟ್ ಯಾರೊಬ್ಬರು ಮಾಡಿದ್ರ ಬಗ್ಗೆ ನಾವು ನೋಡಿದ್ವಿ.
ಹೌದು
ಸೊ ಈ ಬಗ್ಗೆ ಏನು ರೆಸ್ಪಾನ್ಸ್ ಕೊಡ್ತೀರಿ?
ಸರ್, ಇಲ್ಲಿ ಆ್ಯಸ್ ಅ ಜೆನೆಟಿಸ್ಟ್, ಒಬ್ಬ ತಳಿ ವಿಜ್ಞಾನಿಯಾಗಿ ಸಂಶೋಧನೆಗಳ ಪ್ರಕಾರ, ಅಂದರೆ ನಾವು ನೋಡಿರೋ ಪ್ರಕಾರ, ಅಡ್ವಾನ್ಸ್ಡ್ ಮೆಟರ್ನಲ್ ಏಜ್ ಅಂತ ತಾಯಿಯ ವಯಸ್ಸು ಜಾಸ್ತಿ ಆದಂಗೆ ಆಕೆ ಮಗುವನ್ನ ಹೆರಬೇಕಾದ್ರೆ ಅಂಥ ಮಕ್ಕಳಿಗೆ ಅಬ್ನಾರ್ಮಲಿಟಿಗಳು ಜಾಸ್ತಿ ಇರುತ್ತೆ. Advanced maternal age increases Down syndrome, Klinefelter's ಮತ್ತು ಕ್ರೋಮೋಸೋಮಲ್ ಎಬ್ನಾರ್ಮಲ್ ಮಕ್ಕಳುಗಳು ಏನಿರುತ್ತೆ ಅದು ಹುಟ್ಟುವ ಸಾಧ್ಯತೆ ಜಾಸ್ತಿ. ನಾನು ಏಕೆಂದರೆ ಆ ವಿಡಿಯೋದಲ್ಲಿ ಯಾವ ಪ್ರೋಸೆಸ್ಸಿಂದ ಹಂಗಾಗುತ್ತೆ ಅಂತ ನಾನು ಹೇಳಿದ್ದೀನಿ. ಏಕೆಂದರೆ ಓವ್ಯುಲೇಷನ್ ಅಂತ ಈ ಅಂಡಾಣು ಬಿಡುಗಡೆ, ಅಂಡಾಣು ಫಾರ್ಮ್ ಆಗದೆ ಆಕೆ ತನ್ನ ತಾಯಿಯ ಗರ್ಭದಲ್ಲಿದ್ದಾಗ, ಆ ನಂತರ ಏನಾಗುತ್ತೆ ಅಂದರೆ ಅಡಲಸೆಂಟ್ ಒಂದು ಏಜ್ ಬರುತ್ತೆ ನೋಡಿ, ಹಾರ್ಮೋನ್ಸ್ಗಳೆಲ್ಲ ದೇಹದಲ್ಲಿ ಬೇರೆ ಆಗುತ್ತೆ ಮತ್ತು ದೇಹದಲ್ಲಿ ಹಲವಾರು ರೀತಿಯ ಬದಲಾವಣೆಗಳಾದಾಗ ಪ್ರತಿ ತಿಂಗಳು ಒಂದೊಂದು ಅಂಡಾಣು ಬಿಡುಗಡೆ ಆಗ್ತಾ ಬರುತ್ತೆ. ಹಾಗಾಗಿ ಇಲ್ಲಿ ಒಂದು ಕಾಂಪಿಟೇಷನ್ ಇರುತ್ತೆ. ಇಲ್ಲಿ ಈಗ ಲಕ್ಷಾಂತರ ಅಂಡಾಣುನಲ್ಲಿ ಯಾವುದು ಬೇಗ ಬಿಡುಗಡೆ ಆಗಬೇಕು ಅನ್ನೋದು, ಅದರಲ್ಲಿ ಯಾವುದು ಹೆಲ್ತಿ ಆಗಿರುತ್ತೆ ಅದು ಬಿಡುಗಡೆ ಆಗ್ತಾ ಬರುತ್ತೆ. ಹಾಗಾಗಿ ಒಂದು 30 ವರ್ಷ, 32 ವರ್ಷ ಆ ಒಂದು ಟೈಮಲ್ಲಿ ಎಲ್ಲ ಒಳ್ಳೆ ಅಂಡಾಣುಗಳು ಬಿಡುಗಡೆ ಆಗಿರುತ್ತೆ. ಮತ್ತು ಉಳಿಕೆ ಇರುವ ಅಂಡಾಣುಗಳಲ್ಲಿ ಬಹಳಷ್ಟು ತೊಂದರೆಗಳಿರಬಹುದು. ಹಾಗಾಗಿ ನಂತರ ಮಗು ಹುಟ್ಟಿದಾಗ ಅಂಥ ಮಕ್ಕಳಲ್ಲಿ ಅಂಗವೈಕಲ್ಯತೆಗಳು, ಬುದ್ಧಿಮಾಂದ್ಯತೆ ಇದೆಲ್ಲ ಬರುವ ಸಾಧ್ಯತೆಗಳು ತುಂಬ ಜಾಸ್ತಿ ಅಂತ ನಾನು ಹೇಳಿದೆ. ಇದನ್ನು ಎಲ್ಲ ಡಾಕ್ಟರ್ಗಳು, ಎಲ್ಲ ಸೈಂಟಿಸ್ಟು ಇದನ್ನೇ ಹೇಳೋದು. ಆದರೆ ಆಗಲೇಬೇಕಾಗಿಲ್ಲ ಅಂತಲೂ ನಾನು ಹೇಳಿದ್ದೀನಿ. ಅಂದರೆ ಪ್ರತಿಯೊಬ್ಬರಿಗೂ ಇದು ಯೂನಿವರ್ಸಲ್, ಇದು it's a thumb rule ಅಂತ ನಾನು ಹೇಳ್ತಾ ಇಲ್ಲ. ಈಗ ನಿಮಗೆ 30ರ ಮೇಲೆ ವಯಸ್ಸಾಗಿದೆ, ನಿಮಗೆ ಮಗು ಹುಟ್ಟಿದ್ರೆ ನಿಮಗೆ ಮೆಂಟಲಿ ರಿಟಾರ್ಡೆಡ್ ಮಗು ಹುಟ್ಟುತ್ತೆ ಅಂತ ಅಲ್ಲ, ಸಾಧ್ಯತೆಗಳು ಜಾಸ್ತಿ ಅಂತಲೇ ನಾನು ಆ ವಿಡಿಯೋದಲ್ಲೂ ಹೇಳಿದ್ದು. ಆದರೆ ಕೆಲವರು ಇಲ್ಲ, ನಮಗೆ ತುಂಬ ಲೇಟಾಗಿ ಮಗು ಹುಟ್ಟಿತು, ಮಗು ಆರೋಗ್ಯವಾಗಿದೆ ಅಂದರೆ ಫೈನ್, ಅದು ನಿಮ್ಮ ಅದೃಷ್ಟ ಅದು. ಏಕೆಂದರೆ ಅಂಥ ಸಂದರ್ಭದಲ್ಲಿ ಒಳ್ಳೆ ಅಂಡಾಣು ಬಿಡುಗಡೆಯಾಗಿ ಒಳ್ಳೆ ವೀರ್ಯಾಣು ಬಿಡುಗಡೆಯಾಗಿರೋದ್ರಿಂದ ನಿಮಗೆ ಚೆನ್ನಾಗಿರೋ ಮಗು ಹುಟ್ಟಿದೆ. ಅಂದರೆ ನಿಮ್ಮ ಸ್ಟೋರೇಜಲ್ಲಿ ಅಂಡಾಣುಗಳು ಚೆನ್ನಾಗಿದೆ. ಕೆಲವು ಸಲ ಏನಾಗುತ್ತೆ ಅಂದರೆ ಇತ್ತೀಚೆಗೆ ನಾವು ಸೇವಿಸುವ ಆಹಾರ ಆಗಿರ್ಬೋದು, ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳಿಂದ ಏನಾಗಿರುತ್ತೆ ಅಂದರೆ ಆ ಸ್ಟೋರ್ ಆಗಿರುತ್ತಲ್ಲ ಅಂಡಾಣುಗಳಲ್ಲಿ ಬೇಕಾದಷ್ಟು ಮ್ಯೂಟೇಷನ್ಗಳಾಗಿರುವ ಸಾಧ್ಯತೆಗಳು ಇದೆ. ಹಾಗಾಗಿ ವಯಸ್ಸಾದ ನಂತರ ಮಕ್ಕಳನ್ನ ಮಾಡಿಕೊಳ್ಳುವಂತಹದ್ದು ಅಥವಾ ನಿಧಾನವಾಗಿ ಮದುವೆಯಾಗಿ ನಂತರ ಮಕ್ಕಳನ್ನು ಪಡೆಯುವ ಪ್ರಕ್ರಿಯೆ ಇದೆಯಲ್ಲ, ಇದು ಸ್ವಲ್ಪ ರಿಸ್ಕ್ ಅಂತ ನಾನು ಹೇಳಿದೆ.
ಆಮೇಲೆ ಕೆಲವರು ಈಗ ಸೆಲೆಬ್ರಿಟಿಗಳಂತ ನಾವು ತಗೊಂಡ್ರೆ ಬೇಕಾದಷ್ಟು ಜನ ಇದ್ದಾರೆ. ಉದಾಹರಣೆಗಳಿಗೆ ಐಶ್ವರ್ಯ ರೈ ಇರ್ಬೋದು, ಬೇರೆ ಬೇಕಾದಷ್ಟು ಜನ, ಅದು ನೇಮ್ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಒಂದು ವಯಸ್ಸು, ಅವರ ಪ್ರೊಫೆಷನ್ನು ಎಂಡ್ ಆಗಕ್ಕೆ ಬಂದಾಗ ಮದುವೆ ಆಗ್ತಾರೆ. ಏಕೆಂದರೆ ಅವರು ಆ ಒಂದು ಕೆರಿಯರಲ್ಲಿ ಇದ್ದಾಗ ಸಾಮಾನ್ಯ ಯಾರು ವೈವಾಹಿಕ ಜೀವನಕ್ಕೆ ಕಾಲಿಡಲ್ಲ. ಒಂದು ಸ್ವಲ್ಪ ಅವ್ರಿಗೆ ಕಮ್ಮಿ ಆಯಿತು ಅಂತನೋ ಅಥವಾ ಏನೋ ಇಲ್ಲ ನನಗೆ ಸಾಕಿದು ಈ ಪ್ರೊಫೆಷನ್ನು, ನಾನು ಮದುವೆ ಆಗಬೇಕು ಅಂದಾಗ ಆಗಷ್ಟರಲ್ಲಿ ಒಂದು 40 ವರ್ಷ ಆಗಿರುತ್ತೆ ಸಾಮಾನ್ಯವಾಗಿ, 35 ಮೇಲೇನೆ ಅಂತಲೇ ಇಟ್ಕೊಳ್ಳಿ. ನಂತರ ಅವರಿಗೆ ಹುಟ್ಟುವ ಮಕ್ಕಳು ಚೆನ್ನಾಗಿರ್ತಾರೆ. ನಾವು ನೋಡಿದ್ವಿ, ಎಲ್ಲ ಮಕ್ಕಳು ಚೆನ್ನಾಗಿದ್ದಾರೆ. ಕಾರಣ ಏನು ಅಂತಂದ್ರೆ, ನೀವು ನೋಡೋದು ಟಿಪ್ ಆಫ್ the iceberg, ಮೇಲ್ ನೋಡ್ತಾ ಇದ್ದೀರಾ, ಕೆಳಗಡೆ ಒಂದು ಅದು ಬೆಟ್ಟನೇ ಇರುತ್ತೆ, ನೀವು ಕಣ್ಣು ಕಾಣೋದೆಲ್ಲ ನಿಜ ಅಲ್ಲ. ಹೇಗೆ ಅಂತಂದ್ರೆ, ಇವರು ಮಗುವನ್ನ ಪಡೆಯುವ ಸಂದರ್ಭದಲ್ಲಿ ಅವರೆಲ್ಲ ಸೆಲೆಬ್ರಿಟೀಸ್ ಅಂದ್ರೆ ಏನ್ ಮಾಡ್ತಾರೆ, ಒಂದು ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿಗೆ ಹೋಗ್ತಾರೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಿಗೆ ಹೋಗ್ತಾರೆ. ಅಲ್ಲಿರುವ ಗೈನಕಾಲಜಿಸ್ಟ್ಗಳು ಜೆನೆಟಿಸ್ಟ್ ಸಹ ಆಗಿರ್ತಾರೆ. ಅವ್ರಿಗೆ ಜೆನೆಟಿಕ್ಸ್ ಬಗ್ಗೆ ಸಂಪೂರ್ಣ ನಾಲೆಡ್ಜ್ ಇರುತ್ತೆ. ಜೆನೆಟಿಕ್ ಕೌನ್ಸಿಲಿಂಗ್ ಯೂನಿಟ್ ಇರುತ್ತೆ ಅಲ್ಲಿ. ಅದು ಒಂದೇ ಅಲ್ಲ, ಒಂದು ಟೀಮ್ ಇರುತ್ತೆ ಅವ್ರ ಹತ್ರ. ಅವರು ಗೈನಕಾಲಜಿಸ್ಟು, ಪಿಡಿಯಾಟ್ರಿಷನ್ನು, ಜೆನೆಟಿಕ್ ಕೌನ್ಸಿಲರು ಇವರೆಲ್ಲ ಇರ್ತಾರೆ ಒಂದು ಟೀಮಲ್ಲಿ. ಸೊ ಆ ಡಾಕ್ಟರ್ಗೆ ಇವರು ವಯಸ್ಸು ಹೇಳ್ತಾರಲ್ವ ಇಷ್ಟಿದೆ ಅಂದಾಗ ತಕ್ಷಣ ಅವ್ರಿಗೆ ಗೊತ್ತಾಗೋಗುತ್ತೆ. ಸೊ ಇದು advanced maternal age is a risk for ಇದು ಕ್ರೋಮೋಸೋಮಲ್ ಡಿಸಾರ್ಡರ್ಸ್ ಅಂತ ಗೊತ್ತಾಗುತ್ತೆ. ತಕ್ಷಣ ಅವ್ರು ಏನು ಮಾಡ್ತಾರೆ ಅಂದರೆ, ಆ pregnancy, first trimester of pregnancy, ಮೊದಲ 3 ತಿಂಗಳಲ್ಲೇ ಬೇಕಾದಷ್ಟು ಇನ್ವೇಸಿವ್, ನಾನ್ ಇನ್ವೇಸಿವ್ ಎರಡು ಥರದ ಪ್ರೀನೇಟಲ್ ಡಯಾಗ್ನೋಸಿಸ್ ಅಂತ ಒಂದು ಟೆಸ್ಟ್ ಇದೆ. ಪ್ರೀನೇಟಲ್ ಡಯಾಗ್ನೋಸಿಸ್ ಅಂದರೆ ಬೆಳೆಯುವ ಭ್ರೂಣ ಆರೋಗ್ಯವಾಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋ ಅಂಥದ್ದು. ಅದರಲ್ಲಿ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನ್ ಆಗ್ಬೋದು, ಅಥವಾ ಕೆಲವೊಂದು ಟೆಸ್ಟ್ಗಳಿದೆ, ಬ್ಲಡ್ ಟೆಸ್ಟಲ್ಲೂ ಗೊತ್ತಾಗುತ್ತೆ. ಆಲ್ಫಾ ಫೀಟೋಪ್ರೋಟೀನ್, ಅನ್ಕಾಂಜುಗೇಟೆಡ್ ಎಸ್ಟ್ರಿಡಿಯಾಲ್, ಆಮೇಲೆ ಹ್ಯೂಮನ್ ಕೊರಿಯಾನಿಕ್ ಗೊನೆಡೋಟ್ರೋಫಿನ್, ಇವುಗಳದ್ದೆಲ್ಲ ಒಂದು ಲೆವೆಲ್ ರೇಂಜ್ ಇರುತ್ತೆ. ಆ ವೇರಿಯೇಷನ್ ಆದಾಗ ತಕ್ಷಣ ಅವ್ರು ಏನು ಮಾಡ್ತಾರೆ, ಅದು ಒಂದು ಇಂಡಿಕೇಶನ್, ಏನೋ ತೊಂದರೆ ಇದೆ ಅಂತ. ತಕ್ಷಣ ಅವರು ಇನ್ನೂ ಅಡ್ವಾನ್ಸ್ಡ್ ಟೆಸ್ಟ್ಗಳಿಗೆ ಅವ್ರಿಗೆ ಬರ್ಕೊಡ್ತಾರೆ. ಇದರ ಹೊರತಾಗಿ ಇನ್ನೂ ಸ್ವಲ್ಪ ನಮಗೆ ಅದ್ರ ಬಗ್ಗೆ ನನಗೆ ಕ್ಲಾರಿಟಿ ಬೇಕು, ಬರೀ ಇಷ್ಟು ಸಾಲಲ್ಲ ಅಂತಂದರೆ ಇನ್ನು ಇನ್ವೇಸಿವ್ ಟೆಸ್ಟ್ಗಳಂತ ಇದೆ. ಅದರಲ್ಲಿ ಎರಡು ಥರದ 2-3 ಟೆಸ್ಟ್ಗಳಿದೆ. ಆಮ್ನಿಯೋಸೆಂಟಸಿಸ್, ಕೋರಿಯಾನಿಕ್ ವಿಲೈ ಸ್ಯಾಂಪ್ಲಿಂಗು, ಕಾರ್ಡೋಸಿಂಟಸಿಸ್ ಅಂತ. ಈ ಆಮ್ನಿಯೋಟಿಕ್ ಫ್ಲೂಯಿಡಲ್ಲಿ ಆ ಫೀಟಸ್ ಭ್ರೂಣದ ಜೀವಕೋಶಗಳು ಇರುತ್ತೆ, ಒಂದೊಂದು ತುಂಬ ಅಲ್ಲ, ಒಂದು ಸ್ವಲ್ಪ ಇರುತ್ತೆ. ಅದನ್ನು ಕಲ್ಚರ್ ಮಾಡ್ಬೇಕು ಆಮೇಲೆ ಅವರು. ಅದನ್ನು ಪರೀಕ್ಷೆ ಮಾಡಿದಾಗ ಭ್ರೂಣ ಆರೋಗ್ಯವಾಗಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಅದೇ ಸೆಲ್ಸ್ಗಳನ್ನ ಬಳಸ್ಕೊಂಡು DNA ಟೆಸ್ಟ್ಗಳನ್ನು ಮಾಡ್ತಾರೆ. ಅಂದರೆ ಸೆಕ್ಸ್ ಡಿಟರ್ಮಿನೇಷನ್ ಅಲ್ಲ, ಮಗು ಗಂಡು ಹೆಣ್ಣು ಅದಲ್ಲ, ಮಗು ಆರೋಗ್ಯವಾಗಿದೆಯೋ ಇಲ್ವೋ ಅಂತ ನೋಡ್ತಾರೆ. ಅದೇ ರೀತಿ ಒಂದು ಕಾರ್ಡೋಸಿಂಟಸಿಸ್ ಅಂತ ಇದೆ. ಆ ಕಾರ್ಡೋಸಿಂಟಸಿಸ್, ಆ ಕಾರ್ಡ್ ಬ್ಲಡ್ ತಗೊಂಡು ಅದನ್ನ ಟೆಸ್ಟ್ ಮಾಡೋದು. ಕೋರಿಯಾನಿಕ್ ವಿಲೈ ಸ್ಯಾಂಪ್ಲಿಂಗ್ ಅಂತ, ಅಂದರೆ ಕೋರಿಯಾನಿಕ್ ವಿಲೈ ಅಂತ ಟಿಶ್ಯೂಸ್ ಇರುತ್ತೆ, ಅದನ್ನು ತಗೊಂಡು ಅದರಿಂದ ಸೆಲ್ಸ್ಗಳನ್ನ ಡೆವಲಪ್ ಮಾಡಿ ಆ ಸೆಲ್ಸಲ್ಲಿರೋ DNA ಮತ್ತು ವರ್ಣತಂತು ಕ್ರೋಮೋಸೋಮ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಪರೀಕ್ಷೆ ಮಾಡಿದ್ರೆ ನಿಮಗೆ ಎಕ್ಸಾಕ್ಟ್ ಆ ಮಗು ಹೇಗಿದೆ ಅಂತ ಗೊತ್ತಾಗುತ್ತೆ, ಆರೋಗ್ಯವಾಗಿದೆಯೋ ಇಲ್ವೋ ಅಂತ.
ಇದೆಲ್ಲ ಟೆಸ್ಟ್ಗಳು ಇದೆ, ಆದರೆ ಜನಸಾಮಾನ್ಯರಿಗೆ ಗೊತ್ತಿಲ್ಲ ಏನೂ ಇದೆಲ್ಲ. ಇದನ್ನೆಲ್ಲ ಮಾಡ್ತಾರೆ, ಲಭ್ಯನೂ ಇಲ್ಲ.
ಗೊತ್ತಿಲ್ಲ ಮತ್ತು ಲಭ್ಯನೂ ಇಲ್ಲ, ಕೆಲವೊಂದು.
ಮತ್ತೆ ಇವ್ರುಗಳೆಲ್ಲ ಹೋಗೋದು ನೀವು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸು, ಈಗ ಬಾಂಬೆಲಿ ಲೀಲಾವತಿ ಆಗ್ಬೋದು, ಏಮ್ಸ್ಗಳು ಅಲ್ಲೆಲ್ಲ ಇದೆ, ಡೆಲ್ಲಿ ಏಮ್ಸಲ್ಲೂ ಇವೆಲ್ಲ ಇದೆ, ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಇದೆಲ್ಲ ಲಭ್ಯ ಇದೆ. ಮತ್ತೆ ಸೆಲೆಬ್ರಿಟಿಗಳು ಅಂತ ಅವ್ರು ಹೋಗ್ಬೇಕಾದ್ರೆ ಅವರು ಒಂದು ಒಳ್ಳೆ ಇದಕ್ಕೆ ಹೋಗೋದ್ರಿಂದ ಆ ವೈದ್ಯರಿಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಹಾಗಾಗಿ ಅಂಥದ್ದು ಅವರಿಗೆ ಎಷ್ಟು ಅಬಾರ್ಷನ್ ಆಗಿದೆ ಸೆಲೆಬ್ರಿಟಿಗಳಿಗೆ ಯಾರು ಗೊತ್ತಿದೆ. ಮಗು ಅಬ್ನಾರ್ಮಲ್ ಅಂತೂ ಅಬಾರ್ಷನ್ ಆಗಿರ್ಬೋದು, ನಮಗೆ ಗೊತ್ತಿಲ್ಲ. ನಾವು ನೋಡ್ತಾ ಇರೋದೇನು ಅಂದ್ರೆ ಒಂದು ಚೆನ್ನಾಗಿ ಆರೋಗ್ಯವಂತವಾಗಿರೋ ಮಗು, ಅದರ ಹಿಂದಿನ ಕತೆ ನಮ್ಗೆ ಗೊತ್ತಿಲ್ಲ. ಅದನ್ನ ನೋಡ್ಕೊಂಡು ನಾವು ಇದೆಲ್ಲ ಸುಳ್ಳು, ಬೇಕಾದಷ್ಟು ಜನಕ್ಕೆ ಆರೋಗ್ಯವಂತ ಮಗು ಇದ್ದಾರೆ, ಇಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ. ಆದರೆ ಸಾಧ್ಯತೆ ಜಾಸ್ತಿ ಅಂತ ನಾವು ಹೇಳ್ತಿರೋದು. ನಿಮಗೆ ಅಬ್ನಾರ್ಮಲ್ ಮಗು ಹುಟ್ಟಕ್ಕೆ ತಾಯಿಯ ವಯಸ್ಸು, ಹೆಚ್ಚಾದ ತಾಯಿಯ ವಯಸ್ಸು ಸಹ one of the important factor. ಇದ್ರ ಜೊತೆಗೆ ನೀವು ಸೇವಿಸುವ ಆಹಾರನೂ ಆಗಿರ್ಬೋದು ಅಬ್ನಾರ್ಮಲ್ ಮಕ್ಕಳು ಹುಟ್ಟಬೇಕಾದ್ರೆ, ಅಥವಾ ಇನ್ಫೆಕ್ಷನ್ಗಳಾಗಿರ್ಬೋದು, ರುಬೆಲಾ ಇನ್ಫೆಕ್ಷನ್ನು, ಇವೆಲ್ಲ ಇನ್ಫೆಕ್ಷನ್ಸ್ಗಳಾದಾಗ್ಲೂ ಮಗು ಅಬ್ನಾರ್ಮಲ್ ಆಗಿಬಿಟ್ಟುತ್ತೆ. ಹೀಗಾಗಿ ಬೇಕಾದಷ್ಟು ಫ್ಯಾಕ್ಟರ್ ಇದೆ, ಇದು ಒನ್ ಆಫ್ the reason. ಹಾಗಾಗಿ ಮದುವೆ ಮತ್ತೆ ಮಗುನ ಪಡೆಯುವ ಒಂದು ಪ್ರಕ್ರಿಯೆನ ಮುಂದೂಡೋದ್ರಲ್ಲಿ ಅರ್ಥ ಇಲ್ಲ. ಅದು ಯಾವ ವಯಸ್ಸಿಗಾಗಬೇಕೋ ಆ ವಯಸ್ಸಿಗಾದ್ರೆ ಒಂದು ಆರೋಗ್ಯವಂತ ಮಗುವನ್ನ ನಾವು ಪಡಿಬೋದು. ಅದಕ್ಕಾಗಿ ಈ ಮಾಹಿತಿ ಗೊತ್ತಿರಬೇಕೆಲ್ಲ. ಈಗ ನಮ್ಗೆ ಏನಾಗುತ್ತೆ ಅಂದ್ರೆ, ಕಮೆಂಟ್ ಮಾಡ್ಬೇಕಾದ್ರೆ ನನಗೆ ಗೊತ್ತಿಲ್ಲದೆ ಹೋದ್ರೂ ನಾವು ಮಾತಾಡಬಾರ್ದು. ನನಗೆ ಅದ್ರ ಬಗ್ಗೆ ತಿಳ್ಕೊಬೇಕು ನಾನು, ಹೌದಾ ಇದು ಹೀಗಿದೆಯಾ, ಏನಿದೆ, ಅವ್ರಿಗೆ ಯಾಕೆ ಚೆನ್ನಾಗಿ ಮಗು ಹುಟ್ಟಿತು ಅಂತಂದ್ರೆ there are many other reason. ನಾವು ನೋಡದೇ ಇರೋದು, ನಮಗೆ ಗೊತ್ತಿಲ್ಲದೆ ಇರೋದು ಬೇಕಾದಷ್ಟು ಇರುತ್ತೆ.